ಹಾಯ್ ಹಲೋ ನಮಸ್ಕಾರ, welcome to my channel. ಬರ್ರಿ ಇವತ್ತು ಸಜ್ಜಿ ಮಾದಲಿ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ ಹೇಳ್ಕೊಡ್ತೀನಿ ನೋಡಿರಿ. ಇದು ನೋಡಿರಿ, ಮೊದಲೇದಾಗಿ ನಮ್ಮ ಒಂದು ಕಟ್ಟ ಮನೆಗತ್ತ ಇಟ್ಕೊಂಡೀನಿ ರೀ. ಅದನ್ನು ಒಂದು ಕಟ್ಟ ಇದ್ದಿದ್ದು ಹಸರು ಮಾ ಒಮ್ಮೆ ವರ್ಷದೊಮ್ಮೆ ಹಸರು ಮಾಡಿ ಅದಕ್ಕೆ ಔಷಧಿ ಹಚ್ಕೊಂಡು ಇಟ್ಬಿಡ್ತೀವಿ ರೀ. ಅದನ್ನು ಮಾಡ್ಕೊಳಗ ಒಣ್ಣೆ ಹೆಣ್ಮಕ್ಳ ಹೊರಗೆ ರಸ್ತೆ ಕೂತಾಗ ನಮ್ಮ ಮನೆ ಮುಂದೆ ಬಂದಿರಿ, ಈ ಸಜ್ಜಿ ಮಾದಲಿ ತಿಂದು ಭಾಳ ದಿನ ಆಗೈತಿ, ಈಗ ಯಾರು ಮಾಡಂಗಿಲ್ಲ ಅಂದರು. ಅದಕ್ಕೆ ನಾ ಮಾಡಿ ಕೊಡ್ತೇನೆ ನಿಮಗೆ ಅಂತಂದು ಅಂತ ಅವ್ರಿಗೆ ಅನ್ನಿ ಅದಕ್ಕೆ ಮಾಡಿ ನೋಡಿರಿ ಅಂತ ಈ ಹೊರಗೆ ಕೂತಿರ್ತಾರಲ್ಲೇ ಅಜ್ಜಿಗಳು ಅವ್ರು ಅಂದರು, ಈಗ ಮೊದಲು ಮಾಡ್ತೀವಿ ಈಗ ಮಾಡಂಗಿಲ್ಲತ್ತ. ಆಮೇಲೆ ನೋಡಿರಿ, ಇದು ಸಜ್ಜಿ ಮೊದಲು ಹಸು ಮಾಡ್ಕೊಂಡು ಹುರ್ಕೊಂಡು ಬಂದು ಕಣ್ಣು ಏಳಂಗೆ ಹುರಿಬೇಕು ನೋಡಿರಿ. ಹುರಿದ ಗಿರ್ಣಿ ಹೋಗಿ ಬಿಸ್ಕೊಂಬರ್ಬೇಕು. ಆಮೇಲೆ ಅದನ್ನ ತ ಗಿರ್ಣಿನ ತಂದು ಚಾನ್ಸ್ಕೊಂಡು ಅದಾಗ ಒಂದು ಬ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಿಸ್ನೀರು ನಾದಾಗ ಬಿಸ್ನೀರು ಬೇಕು ನೋಡಿರಿ. ಬಿಸ್ನೀರು ಹಾಕ್ಕೊಂಡು ನಾದ್ಬೇಕು ನೋಡಿರಿ ಅದನ್ನು. ಈ ಥರ ನಾದಬೇಕು ಅಂತ. ಅದ್ರಾಗ ಸಜ್ಜಿ ಮಾ ಹಿಟ್ಟಿನ್ಯಾಗ ಜಿಗಟೆ ಇರೋದಿಲ್ಲ ನೋಡಿರಿ. ಯಾಕಂದ್ರೆ ಹುರಿದಿರ್ತಿರಲ್ಲ, ಹುರಿ ಅಂಟೆ ಜಿಗಟ ಹೋಗಿರ್ತೈತಿ, ಆ ಜಿಗಟು ಇರಂಗಿಲ್ಲ ಅಲ್ಲಿ. ಅದಕ್ಕೆ ಸ್ವಲ್ಪ ಬಿಸ್ನೀರು ಹಾಕ್ಕೊಂಡು ಹಾಕಿ ನಾದ್ಕೋಬೇಕು ನೋಡಿರಿ. ಮತ್ತು ಹಿಟ್ಟು ನಾದಾಗ ವಾಸ ಒಂಥರ ಘಮ್ಮ ತಂದು ಒಂಥರ ವಾಸ ಬರ್ತೈತಿ ನೋಡಿರಿ. ಆ ಥರ ಮೊದಲೇದಾಗಿ ಗ್ಯಾಸ್ ಸ್ಟೋವ್ ಚಾಲೂ ಮಾಡ್ಕೊಂಡು ಈಗ ನಂದು ಚಪಾತಿ ತಗಡಿನ ಮಣಿ ಮೇಲೆ ರೀ ಈ ಥರ ಇದನ್ನು ಮಾಡಕತ್ತೀನಿ ನೋಡಿರಿ. ಅದ್ರ ಮೇಲೆ ಲಟ್ಸ್ಕೊಳಕತ್ತೀನಿ. ಸಜ್ಜಿ ರಾಶಿದ ಒಂದು ಘಟನೆ ಐತಿ ನೋಡಿರಿ. ಆ ಘಟನೆ ನಿಮ್ಮ ಮುಂದೆ ಹಂಚ್ಕೋತೀನಿ ನೋಡಿರಿ. ಅದು ಬೇರೆ ಎದರದು ಅಲ್ಲ, ರಾಶಿದ ಮತ್ತು ಫೋನಿಂದ ಎರಡಕ್ಕೂ ಸಂಬಂಧಪಟ್ಟದ ವಿಷಯ ಐತಿ ನೋಡಿರಿ, ಹೇಳ್ತೀನಿ ನೋಡಿರಿ. ಸಜ್ಜಿದ ಏನೈತ್ರಲ್ಲೇ ಹೊಲಕ್ಕೆ ಹೋದಾಗ ಒಮ್ಮೆ ನೆನಪಾಗ್ತೈತಿ ನನಗೆ. ನಂದು ರಾಶಿ ದಿನ ನೋಡಿರಿ, ಸಜ್ಜಿ ರಾಶಿ ನಡೀತು. ಈ ಸಜ್ಜಿ ತುಂಬಿ ಕೊಡ್ಲಾಕ ಆಳುಗಳು ಕಮ್ಮಿ ಬಿದ್ದರು, ನಾನು ತುಂಬಿ ಕೊಡ್ಲಾಕ ಹೋದೆ ನೋಡಿರಿ. ತುಂಬಿ ಕೊಡ್ಲಾಕ ಹೋದಾಗ ಅಲ್ಲಿ ನನ್ನ ಫೋನ್ ಹಾಕಿ ಮೊದಲು ಒಂದು ಎರಡು ಬುಟ್ಟಿ ಹಾಕಿ ಕೊಟ್ನಿ ಹಿಂದ್ಗಡೆ ರೀ. ಈಗೇನು ಮ್ಯಾಲೆ ಇದನ್ನ ಇದು ಫೋನ ಮ್ಯಾಲೆ ಐತ್ರಿ, ಕೈಯಾಗ ಐತು. ಆಮೇಲೆ ಕೈಯಾಗ ಇದು ಫೋನ ಅದ್ರಾಗ ಹಾಕಿಬಿಟ್ಟು ನೋಡಿರಿ. ಹಾಕಿ ನಂಗೆ ತಲ್ಯಾಗ ಇಲ್ಲದ ಅದು ನನ್ನ ಜರ್ಕಿನ್ ಇತ್ತು, ಜರ್ಕಿನ್ದಿಂದ ಅದು ಅದ್ರಾಗ ಬಿದ್ದೈತ್ರಿ. ಅದ ಬೀಳಂಟಿಗೆ ಅದ ಆ ಫೋನ ಇದ್ರಾಗ ಹೋಗಿ ಮಿಷನ್ದಾಗ ಹೋಗಿ ಪುಡಿ ಪುಡಿ ಆಗಿಬಿಡ್ತು ನೋಡ್ರಿ. ಅದ ಹದಿನೈದು ಸಾವಿರ ರೂಪಾಯಿ ಫೋನ್ ನೋಡ್ರಿ ಅದ. ಆಗಿನ ಐದು ಐದು ವರ್ಷದಿಂದ ಭಾಳ ರಿಯಲ್ಮಿ ಫೋನ್ ಇತ್ತು, ಅದು ಸೂಪರ್ ಇತ್ತು ನೋಡಿರಿ ಅವಾಗ. ಈಗ ಅದು ಆ ಆ ಫೋನ್ ಈಗ ಸಿಗಂಗಿಲ್ಲ, ಅಷ್ಟು ಕಾಸ್ಟ್ಲಿ ಫೋನ್ ಅದ ಈಗ. ಇದು ಹಂಗೆ ಆಗುದ ಇದು ನಂಗೆ ಎರಡನೇ ಸಲ ನೋಡ್ರಿ ಈಗ. ಆಮೇಲೆ ನೋಡಿರಿ, ಇದು ಹಿಟ್ಟು ಅದನ್ನೆಲ್ಲ ಬೇಯ್ಸ್ಕೊಂಡು ಬಳಕ ಇದು ಮಿಕ್ಸರ್ಗೆ ಹಾಕಿ ಜಾರ ಜಾರಿಗೆ ಹಾಕೊಂಡು ಎಲ್ಲ ಇದು ಮಾಡ್ಕೊಳಕತ್ತೀನಿ ನೋಡ್ರಿ. ಅದನ್ನು ಸಣ್ಣಂಗೆ ಪುಡಿ ಮಾಡ್ಕೊಳಕತ್ತೀನಿ. ಮಾಡ್ಕೊಂಡ್ರಿ ಅದಕ್ಕೆ ಸ್ವಲ್ಪ ನೋಡಿರಿ ಜಾಜಿಕಾಯಿ ಒಂದು ತೊಗೊಂಡೇನಿ ರೀ, ಬೆಲ್ಲ, ಆಮೇಲೆ ನೋಡಿರಿ ಇವೆಲ್ಲ ಐಟಮ್ಗಳ ತೊಗೊಂಡಿದ್ನಿ. ಸ್ವಲ್ಪ ಕೊಬ್ಬರಿ ತುರಿದಿಟ್ಕೊಂಡೀನಿ ನೋಡಿರಿ, ಪುಡಿ ಪುಡಿ ಮಾಡಿಟ್ಕೊಂಡದ ಇದು ನೋಡ್ರಿ ಅದ. ಆಮೇಲೆ ಇದು ಪುಡಿ ಬೆಲ್ಲ ನೋಡ್ರಿ, ಇದು ಆರ್ಗ್ಯಾನಿಕ ಪುಡಿ ಬೆಲ್ಲ. ಆಮೇಲೆ ನೋಡಿರಿ ಇದು ಒಂದು ಜಾಜಿಕಾಯಿ ಪುಡಿ ಹಾಕಬೇಕು, ಶೇಂಗಾ ಕಾಳು ಹುರಿದಿಟ್ಕೊಂಡೀನಿ. ಆಮೇಲೆ ಇವು ಕೊಬ್ಬರಿ, ಆಮೇಲೆ ನೋಡಿರಿ ಗಸಗಸೆ, ಶುಂಠಿ, ಇವೇನೈತೆ ನೋಡಿರಿ ಇವೆಲ್ಲ ಅದ್ರಾಗ ಹಾಕಿ ನಾದ್ಕೊ ಇದು ಮಾಡ್ಕೋಬೇಕು ನೋಡಿರಿ, ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈ ಥರ ಮಾಡೋದ್ರಿಂದ ಈಗ ಚಳಿಗಾಲದಾಗ ಇದನ್ನ ಈ ರೆಸಿಪಿ ತಿನ್ನೋದ್ರಿಂದ ಡ್ರೈ ಸ್ಕಿನ್ ಆಗಿರ್ತೈತೆ ನೋಡಿರಿ, ಇದಕ್ಕೆ ಭಾಳ ಹಿತ ನೋಡ್ರಿ ಇದು. ಅದರಲ್ಲಿಯೂ ಈ ಚಳಿಗಾಲದಲ್ಲಿ ಈ ರೆಸಿಪಿ ಮಾಡ್ಕೊಂಡು ತಿನ್ನೋದ್ರಿಂದ ದೇಹಕ್ಕೂ ಹಿತ, ಬಾಯಿಗೂ ಹಿತ ನೋಡಿರಿ. ಇದು ಆ ಥರ ಸೂಪರ್ ಆಗ್ತೈತಿ. ಅಂದ್ರೆ ಇದು ಹೆಚ್ಚು ಉಷ್ಣ ಅಂಶ ಇರೋದ್ರಿಂದ ಈ ಚಳಿಗಾಲದಲ್ಲಿ ಅಂದ್ರೆ ನಮ್ಗೆ ಸ್ಕಿನ್ನ ಡ್ರೈ ಆಗಿರ್ತೈತಿ, ಆದಾಗ ಇದು ಭಾಳ ದೇಹಕ್ಕೆ ಭಾಳ ಉಪಯೋಗ ಆಗ್ತೈತಿ ನೋಡ್ರಿ ಇದು. ಇದು ಭಾಳ ನಮ್ಗೆ ಈಗ ತಂಪು ಇರೋದ್ರಿಂದ, ಉಷ್ಣಾಂಶ ಇರೋದ್ರಿಂದ, ಇಂಥ ಇಂಥ ಪದಾರ್ಥ ತಿನ್ನೋದ್ರಿಂದ ನಮಗೆ ಆರೋಗ್ಯಕ್ಕೂ ಒಳ್ಳೇದು ಒಳ್ಳೇದು ನೋಡ್ರಿ ಇದು. ಈ ಥರ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಆಮೇಲೆ ನೋಡಿರಿ ಈ ಥರ ಇವೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಇದ್ರ ಜೊತೆ ಹಾಲು ಹಾಕ್ಕೊಂಡು ತಿನ್ಬೋದು ನೋಡಿರಿ ನೀವು. ಮಸ್ತ್ ಆತತಿ. ಮ ತುಪ್ಪ ಹಾಕ್ಕೊಂಡು ತಿನ್ಬೋದು, ಹಾಲು ಹಾಕ್ಕೊಂಡು ತಿನ್ಬೋದು. ಮತ್ತು ಇದು ಒಂದು ಉಳಿಲಿಲ್ಲ, ಎಲ್ಲ ಇದು ಎಲ್ಲ ಚಕ್ಕ ಎಲ್ಲರಿಗೆ ಕೊಟ್ಟ ಕುಲ್ಲ ಮಾಡಿ ನೋಡಿರಿ. ಭಾಳ ಟೇಸ್ಟಿಯಾಗಿರ್ತೈತಿ, ಮಾಡ್ಕೊಂಡು ತಿನ್ನಿರಿ, ಸೂಪರಾಗಿರ್ತೈತಿ ನೋಡಿರಿ. ಹಾಲಿನ ಜೊತೆ ಹಾಲು ತುಪ್ಪ ಹಾಕ್ಕೊಂಡು ತಿಂದ್ರೆ ಸೂಪರ್ ಆಗ್ತೈತಿ. Thanks for watching.